ಏನು ನೋಡ್ತಾ ಇದೀವಿ ನಾವು. ಜನ ಆಟಾಡ್ಸ್ಕೊಂಡು ನೋಡ್ತಾರೆ ಅಷ್ಟೇ.
ಯಾಕೆ
ಬಂಧುಗಳೇ ನೋಡಿ, ನಾವೀಗ ಇಲ್ಲಿ ಇವತ್ತೇನು ನಾಗಲಿಂಗೇಶ್ವರ ದೇವಸ್ಥಾನದ ಆಸ್ತಿ ಒತ್ತುವರಿ ಆಗಿದೆ ಅಂತ ಹೇಳಿ ನಾವಿಲ್ಲಿ ಆ ವಿಚಾರವಾಗಿ ಇಲ್ಲಿ ಬಂದಿದ್ವಿ. ಇಲ್ಲಿ ಯಾವ್ದೋ ಗೇಟೆಡ್ ಕಮ್ಯುನಿಟಿ ಅಂತ ಮಾಡ್ಕೊಂಡಿದ್ದಾರೆ. ಆ ಗೇಟೆಡ್ ಕಮ್ಯುನಿಟಿ ಒಳಗಡೆ ಹಾದು ಬರೋದು ಅವ್ರಿಗೆ ಕಾನೂನು ಅಪರಾಧ ಅಂತೆ. ಸೊ ಇಲ್ಲಿ ಆ ತರಕ್ಕೆ ನೀವು ಪ್ರೈವೇಟ್ ಜಾಗಕ್ಕೆ ಟ್ರೆಸ್ಪಾಸ್ ಮಾಡಿದೀರಾ ಅಂತ ಹೇಳಿ ಒಂದು ಜನ ಗೂಂಡಾಗಿರಿ ಮಾಡೋದಕ್ಕೆ ಬಂದಿದ್ದಾರೆ. ಒತ್ತುವರಿ ಮಾಡ್ಕೊಂಡ್ರೆ ಸರ್ಕಾರಿ ಜಮೀನು, ದೇವರ ಜಮೀನು, ಅದ್ರಲ್ಲಿ ಈ ತರದ್ದು ದಬ್ಬಾಳಿಕೆ ಬೇರೆ, ದೌರ್ಜನ್ಯ ಬೇರೆ.
ಕಂಪ್ಲೇಂಟ್ ಕೊಡು, ಅದು ಕೂಗಾಡ್ಬೇಡ, ಗೊತ್ತಾಯ್ತಾ? ಆಯ್ತು, ಹೇಳಿ.
ಸರ್, ಇದು ನನ್ನ ಪ್ರಾಪರ್ಟಿ.
ಊಟ ಕೊಡ್ರಯ್ಯ.
ಇಲ್ಲಾಂದ್ರೆ ಏನ್ ಮಾಡ್ತಿದಾರೋ ಬೇರೆ.
ಏನ್ ಐತೆ?
ಅಂತ ಹೇಳ್ತಾ ಇರೋದು ಅಷ್ಟೇ. ನಾನು ಬೆಳಗ್ಗೆನೆ ಕಂಪ್ಲೇಂಟ್ ಕೊಟ್ಟಿದ್ದೀನಿ ಸರ್, ಈ ತರ ಬಂದು ಈ ತರ ಮಾಡ್ತಾರಂತ. ಅವ್ರಿಗೆ ಏನಿದೆ ಅವ್ರ ಹಕ್ಕು ಹೋಗ್ಕೊಂಡು DCಗೆ, ACಗೆ, ಇಲ್ಲ ಅಂದ್ರೆ ತಹಸೀಲ್ದಾರ್ಗೋ, ಹೈಕೋರ್ಟ್ಗೋ, ಕೋರ್ಟ್ ಎಲ್ಲೋ ಹಾಕೊಳ್ಳಿ, ಅಲ್ಲಿಂದ ಆರ್ಡರ್ಸ್ ತಗೊಂಡ್ ಬರ್ಲಿ.
ಆಯ್ತು,
ಇದು ನಂದಲ್ಲ ಜಾಗ, ಇದು ದೇವಸ್ಥಾನದ ಜಾಗನೋ ಇದು ಗೌರ್ಮೆಂಟ್ ಜಾಗನೋ ಅಂತ ಅಲ್ಲಿ ತಗೊಂಡ್ ಬಂದ್ರೆ ಅವಾಗ ನಾವು ತಲೆಗೆ ಬಗ್ಗಿಸ್ತೀವಿ. ಅದಲ್ದೆ ಏನು ಇಲ್ದೆ ನಾನೀಗ ರೈಟ್ಫುಲ್ ಓನರ್, ನನಗೆ ಇಲ್ಲಿ ತಳ್ಳಾಟ ಮಾಡ್ಬಿಟ್ಟು ನನಗೆ ಇದ್ ಮಾಡಿದ್ರೆ ಅವರು 100 ಜನ ಬಂದ್ಬಿಟ್ಟು ಅದೇನ್ ನ್ಯಾಯ ಅದು?
ಆಯ್ತಪ್ಪ. ಅವ್ರು ಲ್ಯಾಂಡ್ ಇದು ಮಾಡ್ತಾರೆ ಅಂದ್ರೆ, ಪ್ರಾಬ್ಲಮ್ ಮಾಡ್ತಾರೆ ಅಂದ್ರೆ ನೀನು ಮಾಡ್ಬೇಕಂತ ಏನಿಲ್ಲಲ್ಲ.
ಹಾ ಹೇಳಿ ಸರ್. ನಾನ್ ಮಾಡ್ತಾ ಇಲ್ವಲ್ಲ
ಮತ್ ಕೂಗಾಡ್ಕೊಂಡು ನೂಕಾಡ್ಬೇಡ ಅಷ್ಟೇ.
ಸರ್, ಅವ್ರು ತಳ್ತಾರ ಸರ್, ನೀವೇ ನೋಡಿ
ಆ ತರ ಇದೆಯಲ್ಲ.
ಮಾತಾಡ್ತಾ ಇದ್ರೆ ಹಿಂದ್ಗಡೆಯಿಂದ ಅವರು ಏಕವಚನ ಬೈತಾವ್ರೆ, ತಳ್ತಾವ್ರೆ, ಹೊಡಿತಾವ್ರೆ, ಮಾಡ್ತಾವ್ರೆ.
ನಾವು ಇಲ್ಲೇ ಇದೀವಿ. ಎರಡು ಪಾರ್ಟಿ ಅವರು ಮೈ ಮೇಲೆ ಬೀಳಬಾರ್ದು, ಮೈ ಮೇಲೆ ಬೀಳಬಾರ್ದು. ಅದಕ್ಕೆ ದೂರ ಬನ್ನಿ ಅಂದ್ರೆ ದೂರಾಗಿರ್ಬೇಕು. ಮತ್ತೆ ಗಲಾಟೆ ಮಾಡ್ಕೊಂಡು
ಇಲ್ಲ ಗಲಾಟೆ ಮಾತ್ರ ತಳ್ಳು ಯಾರೋ
ಅವ್ರು ಬಂದಿರೋದು ಏನೋ ಅದ್ರ ಬಗ್ಗೆ ಮಾತಾಡಿ ತೀರ್ಮಾನ ತಗೋಣ.
ಹೇಳಿ ಸರ್,
ಅಲ್ಲಿ ಅವರು ಶಾಂತವಾಗಿರಿ.
ರೈಟ್ ಸರ್, ಇಲ್ಲಿ ಅವ್ರಿಗೆ ಬರೋಕೆ ಏನಿದೆ, ಯಾಕೆ
ಅದು ಉದ್ರೇಕ ಆಗ್ಬಿಟ್ರೆ
ಪ್ರೈವೇಟ್ ಅಲ್ಲ, ಪರ್ಸನಲ್ ಪ್ರಾಪರ್ಟಿ.
ಯಾವ್ದೋ ಬೇರೆಯವ್ರ ಪ್ರಾಪರ್ಟಿಯಲ್ಲಿ ಬಂದು ಅವರು
ಪ್ರೈವೇಟ್ ಅಲ್ಲ, ಪರ್ಸನಲ್ ಪ್ರಾಪರ್ಟಿ.
ಅಲ್ಲಲ್ಲ ಇವ್ರೇ, ನಾವು ಈಗ ಸಮಾಧಾನ ಸಮಾಧಾನ ಸಮ
ಪ್ರಾಪರ್ಟಿ.
ನೀವು ಮಾತಾಡ್ತಾ ಇದ್ದೀರಾ.
ಸಮ ಸಮ ಸಮ
ಹಲೋ, ನಿಮ್ಮ ಹತ್ರ ಬರ್ತಾರೆ
ಈಗ ಸಮಾಧಾನವಾಗಿ ಕೇಳಿದ್ರಲ್ಲ,
ಅದೇ ಅಣ್ಣ ಹೇಳ್ತಾ ಇರೋದು, ಅಲ್ಲ ಅದೇ ಹೇಳ್ತಾ ಇರೋದು ನಾನು. ಜಗಳ ಯಾಕೆ?
ಸಮಾಧಾನವಾಗಿ ಕೇಳ್ತಾರೆ, ಸಮಾಧಾನವಾಗಿ ಹೇಳ್ತೀವಿ, ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ.
ಏನ್ ಒಂದ್ ಸೈಡ್ ನ್ಯೂಸ್ ನಿಮ್ಗೆ, ಎರಡ್ ಸೈಡ್ ನ್ಯೂಸ್ ನೀವು ತಗೊಳ್ಳಿ ಅಣ್ಣ.
ಅಲ್ಲ,
ನ್ಯಾಯ ಮಾಡಕ್ಕೆ KRS ಇರೋದಲ್ವಾ?
ಹೌದು ಹೌದು, ನಾವು ನೀವ್ ಹೇಳ್ತಾ ಇರೋ ಟ್ರೆಸ್ಪಾಸ್ ನೀವ್ ನೋಡಿ, ಮತ್ತೆ ಹಂಗೆ ಮಾತಾಡ್ತೀನಿ,
ಒಳ್ಳೆ ಕೆಲಸ
ನಾವು KRS ಅಂದ್ರೆ ನ್ಯಾಯ ಮಾಡಕ್ಕೆ ಬಂದಿರೋದಲ್ಲ.
ಮತ್ತೆ ಹಂಗೆ ಮಾತಾಡ್ತೀನಿ ಮತ್ತೆ. ಸರಿ, ಯಾವ್ದು ಟ್ರೆಸ್ ಪಾಸ್ ಮಾಡಿರೋದು?
ಒಂದ್ ಸೈಡ್ ನೋಡಿ, ಒಂದ್ ಮಾತು ಕೇಳ್ಕೊಳ್ಳಿ, ನಮ್ದು ಮಾತು ಕೇಳ್ಕೊಳ್ಳಿ, ಕೇಳ್ಕೊಳ್ಳಿ, ಅದೇ ಕೇಳಿ ಬ್ರದರ್.
ಯಾವ್ದು ರಸ್ತೆ ನಡ್ಕೊಂಡ್ ಬಂದಿದೀವಲ್ಲ, ಟ್ರೆಸ್ ಪಾಸ್ ಯಾವ್ದು?
ನೀವೆಲ್ಲ ನ್ಯಾಯ ಮಾಡಕ್ಕೆ ಬಂದಿರೋದ?
ಅದಕ್ಕೆ ಯಾಕೆ ಕೂಗಾಡೋದು ಮತ್ತೆ?
ಒಂದ್ ಸೈಡ್ ಬಂದಿದ್ರೆ ನ್ಯಾಯ ಮಾಡಕ್ಕೆ ಬಂದಿದ್ದೀರಾ?
ಯಾರು ಕೂಗಾಡ್ತಲ್ಲ, ಕೂಗಾಡ್ಬೇಡಿ ಅಂತ ಹೇಳ್ತಾ ಇರೋದು, ಕೂಗಾಡ್ಬೇಡಿ ಅಂತ.
ಆಯ್ತು ಬೇಡ ಅಣ್ಣ, ಆಯ್ತು ಬಿಡಿ.
ಯಾರು ಕೂಗಾಡ್ಬಾರ್ದು ಸರ್, ಯಾರು ಕೂಗಾಡೋದಕ್ಕೆ? ಕೂಗಾಡೋದಕ್ಕೆ ನಿಜ ಇದು
ಎಲ್ಲ ಬರ್ತೀರಾ? ಹೌದು.
ಅಯ್ಯೋ ಸರ್,
ಅಂತ.
ಮಾಡಿ ಸರ್, ಸರ್ ವಿಡಿಯೋ ಐತೆ ಸರ್, ತೋರಿಸಿ.
ಸುನಾಮಿ ಅಂದ್ರೆ
ನಮ್ಮ live ಇದಾವೆ ಸರ್, ನೀವು ಕಿತ್ತಾಡಿರೋದು ಕಾಮನು
ತಗಬ.
ಆಯ್ತು ಆಯ್ತು, ಮಾತಾಡಿ.
ಕಾಮನೆ ಬಿಡಿ, ಅದೇನು ಸಮಸ್ಯೆ ಏನಿಲ್ಲ.
ಏನ್ ಮಾತಾಡ್ತಿದ್ಯಾ? ಕಾಮನ್ ಗಿಮನ್ ಅಂತ, ಕಾಮನ್ ಅಂತ ಏನ್ ಮಾತಾಡ್ತಿದ್ಯಾ?
ಮತ್ತೆ ಮತ್ತೆ ಏನು ಏನಲ್ಲ ಯಾಕೋ
ಸುಮ್ನೆ ಮಾತಾಡ್ತೀಯಾ? ಇನ್ನೇನು ಸುಳ್ಳು ಆರಾಮ್ ಆರಾಮ್ ಮಾತಾಡ್ತಿದ್ಯಾ ನೀನು? ಆರಾಮ್ ಮಾತಾಡ್ತಿದ್ಯಾ?
ಇಷ್ಟು ಜನ ನಿಮ್ ಹಿಂದೆ ಇದ್ದಾರೆ.
ನೀನ್ ಯಾರು ಅಂತ ನಮ್ಗೆ ಗೊತ್ತಿಲ್ಲ. ವಯಸ್ಸು ಕಮ್ಮಿ ದೊಡ್ಡದಲ್ಲ, ಏನ್ ಹಾಕನ್ಬಾರ್ದು? ಯಾಕೆ ಅನ್ಬಾರ್ದು? ಯಾಕನ್ಬೇಕು? ಸುಳ್ಳು ಹೇಳೋದು ಲಾಯಕ್ ಅದು? ಸುಳ್ಳು ಹೇಳೋದು ಲಾಯಕ್ ಕೆಲ್ಸನಾ?
ಯಾಕೆ ಸುಳ್ಳು ಹೇಳಲಿಲ್ವಲ್ಲ?
ಅವ್ರ ಹೆಸರು ಹೇಳಿದೀನಿ ಅಂತ ಎಲ್ಲ ನನ್ನ ಹೆಸರು ಇವಾಗ ಹೇಳಿದ ಸುನಾಮಿ ಅಂತ.
ಅಲ್ಲ, ನೀವು ಮಾಡಿರೋ ಸರಿಯಾಗಿದ್ಯಾ?
ನಿಮ್ದು
ಬಿಡ್ರಿ ಆಯ್ತು. ಊಟ ಕೊಡ್ರಿ, ಊಟ ಕೊಡ್ರಿ. ಸರಿ ಸರ್, ಊಟ ಕೊಡ್ರಿ. ಹೋಗ್ರಿ, ಬಿಡ್ರಿ ಬಿಡ್ರಿ ಸರ್, ಬಿಡಿ ಸರ್, ಬಿಡಿ ಸರ್, ಸುಮ್ಮನೆ ಇರಿ ಸರ್. ಆಯ್ತು ಆಯ್ತು, ಬಿಡ್ರಿ ಬಿಡ್ರಿ, ಆಯ್ತು ಬಿಡ್ರಿ ಬಿಡ್ರಿ ಬಿಡ್ರಿ, ಆಯ್ತು ಬಿಡ್ರಿ, ಆಯ್ತು ಬಿಡ್ರಿ, ಆಯ್ತು ಬಿಡ್ರಿ ಬಿಡ್ರಿ, ಆಯ್ತು.
ಅಣ್ಣ, ನೀವೆಲ್ಲ ಯಾಕೆ ಮಾತಾಡೋದು? ಅವ್ನು ಯಾಕೆ ಮಾತಾಡ್ತಿದ್ದಾನೆ? ನೀನು ಪರವಾಗಿ ಮಾತಾಡ್ತಿದ್ದಾನೆ, ಅವನು ಮಾತಾಡ್ತಿರೋದು. ಯಾರು ಒಬ್ರು ಮಾತಾಡ್ರಿ, ನಾನು ಮಾತಾಡ್ತೀನಿ.
ನಡೀರಿ. ನ್ಯಾಯ ನ್ಯಾಯ ಇಲ್ಲ ತೀರ್ಮಾನ.
ಹಾ, ಬಂದು ಯಾರಪ್ಪ ನೀನು, ನೀನ್ ಹೆಸರೇನಯ್ಯ ಅಂದ್ರೆ ಹೆಸರು ಹೇಳಿಲ್ಲ ಅವನು. ಇವಾಗ ಎಷ್ಟು ಹೇಳಿದಕ್ಕೆ ನಾನು ಸಮೀವುಲ್ಲ ಮಗ ಸುನಾಮಿ ಅಂತಾನೆ. ಆವಾಗಲೇ ಮೊದಲೇ ಹೇಳಿದ್ರೆ ನನ್ನ ಹೆಗಲ ಮೇಲೆ ಕೈ ಹಾಕೊಂಡ್ ಬಂದು ಏನಯ್ಯ ನಿನ್ ಸಮಸ್ಯೆ ಅಂತ ಕೇಳ್ತಾ ಇದ್ದೆ.
ರಸ್ತೆ ಯಾವುದು?
ಈಗಲೂ ಬಾ, ಈಗಲೂ ಬಾರಪ್ಪ, ಬಾಯಿಲಿ ಬಾಯಿಲಿ.
ರಸ್ತೆ ಯಾವುದು? ಪ್ರೈವೇಟ್ ಪ್ರಾಪರ್ಟಿ.
ನೀನು ಅದಕ್ಕೆ ನಿನ್ ಹೆಸರು ನೀನು ಯಾಕೋ ನನ್ನ ನಾಲಾಯಕ್ ಬಂದಿದ್ದು, ನಿನ್ ಹೆಸರು ಇವಾಗ್ಲೇ ಹೇಳಿದ್ದು ನೀನು, ಇವಾಗ್ಲೇ ಹೇಳಿದ್ದು ನೀನು.
ಬೇರೆಯವ್ರು ಯಾರು ಬರಲ್ಲ. ಅದಕ್ಕೆ ನಾಲ್ಕು ಆಗ್ಬಿಡ್ತೀನಾ?
ಇನ್ನೇನು
ನೀವು ಬಾಯಿ ಬಂದಾಗ ಯಾರಿಗಾದ್ರೂ ನೀವು ಬೈಕೊಂಡಿರ್ತೀರಾ? ನೀವು ಯಾಕೆ ಸರ್ ಹೇಳ್ತೀರಾ ಲಾಯಕಿದಾನೋ ನಾಲಾಯಕಿದಾನೋ?
ಲಾಯಕ್ಕು ನಾಲಾಯಕ್ಕು ಅಂದ್ರೆ ಏನು? ಹೌದು,
ಅದು ಒಂದು ಬೈದಂಗೇನೆ ಅಲ್ವಾ?
ನೀನು ಬಂದು ಈಗ ಬಂದು ಬೈನ್ ವಿಚಾರ ಕೇಳಿದ್ಯಾ, ಬಾ ಕುತ್ಕೋ ಬಾ, ಊಟ ಮಾಡ್ಬೇಕು, ನಾವು ಊಟ ಮಾಡ್ತೀವಿ, ಆಮೇಲೆ ಕೇಳ್ಕೊ.
ಮಾತಾಡೋಣ.
ನಾಳೆ ಊಟ ಮಾಡಿ ನೀವು ಸರ್.
ಅಷ್ಟೇ.
ನೀವು ಮಾಡ್ತಾ ಇರೋದು ತಪ್ಪು, ನೀವು ಮಾಡ್ತಾ ಇರೋದು ತಪ್ಪು.
ಮತ್ ಸುಮ್ನೆ ಅದಕ್ಕೆ ಕೇಳಿಸ್ಕೊ, ಕೇಳಿಸ್ಕೊಳ್ಳೋಣ.
ನೀವು DC ಹತ್ರ ನೀವು ಹೋದ್ಸಲಿನೂ ಅದು ಏನೋ ಬಂದಿಯಲ್ಲಿ ಮಾಡಿದ್ರೆ DC ಹತ್ರ ಕೊಡ್ತೀವಿ, ಕೊಡ್ಕೊಳ್ಳಿ ಸರ್, ಒಳ್ಳೇದು.
ಆಯ್ತಪ್ಪ, ನಮ್ಗೆ ಅದಕ್ಕೆ
ನಿಮ್ಗಿಂತ ನಮ್ಗಿಂತ ಜಾಸ್ತಿ ರೆವಿನ್ಯೂ ಅವ್ರಿದ್ದಾರೆ, ಅವ್ರಿಗ್ ಗೊತ್ತು.
ಮಾಡ್ತೀವಪ್ಪ.
ಅಲ್ಲ ನೀವು
ಈಗ ಒಂದ್ ನಿಮಿಷ ಯಾರಿಗೂ ಇದು ಪ್ರೈವೇಟ್ ಪ್ರಾಪರ್ಟಿ ಅಂತೆಲ್ಲ ಡೆವಲಪ್ ಆಗಿದೆ ಲೇಔಟ್.
ಯಾವ್ದು?
ಇದು ಲೇಔಟ್ ಡೆವಲಪ್ ಆದ್ಮೇಲೆ ಪ್ರತಿಯೊಂದು ರಸ್ತೆಯನ್ನು ಸರ್ಕಾರದ ವಶಕ್ಕೆ
ಆಗಿದೆ ಅಣ್ಣ, ಆಗಿದೆ.
ಇದು ಸೈಟ್, ಇದು ನೀವು ಸೈಟ್
ಕೊಡಬೇಕು.
ಇದು ಸೈಟ್ ಅಣ್ಣ, ಇದು
ಅಲ್ಲಿ ಕೂತ್ಕೊಂಡಿದ್ದೀರಾ ಈಗ.
ಆಯ್ತು, ರಸ್ತೆಯಲ್ಲಿ ಕೂತ್ಕೊಳ್ತೀವಿ ಬಿಡಯ್ಯ,
ಬನ್ನಿ.
ಆಯ್ತಣ್ಣ, ಆಯ್ತಣ್ಣ.
ಬಿಡಯ್ಯ.
ಹಲೋ.
ಬಿಡ್ರಿ ಬಿಡ್ರಿ, ರಸ್ತೆಯಲ್ಲೇ ಕೂರ್ತೀವಿ. ಅದು ರಸ್ತೆಯಲ್ಲಿ ಕೂರೋಣ, ರಸ್ತೆಯಲ್ಲಿ ಕೂರೋಣ, ರಸ್ತೆಯಲ್ಲಿ ಕೂರೋಣ. ಮತ್ತೆ ಇಡೀ ಜಾಗ ಯಾರ್ದು ಅಂತ ತೋರ್ಸೋಣ.
ಕೆಲಸ ನಾನು ಮಾಡಿದ್ದೀನಿ.
ಸೈಡ್ ಬಿಡ್ರಪ್ಪ. ವಿಡಿಯೋ ಕವರ್ ಮಾಡಕ್ಕೆ ಕೂತ್ಕೊಳ್ಳಿ, ವಿಡಿಯೋ ಕವರ್ ಮಾಡಕ್ಕೆ ಕೂತ್ಕೊಳ್ಳಿ. ನಮ್ಗೆ ದಯವಿಟ್ಟು ಮಾತಾಡಬೇಡಿ. ಊಟ.
ಅವ್ರೇನು ಹೊಡೆಯಲ್ಲ ಊಟ ಮಾಡ್ಕೊಂಡು ಹೋಗ್ತೀವಿ ನಾವು. ಕುಮಾರಸ್ವಾಮಿ ಅವರೇ, ನಾವು ಒಂದು ಹೋರಾಟಕ್ಕೆ ಬಂದಿದೀವಿ.
ಸರ್ ಸರ್
ಇಲ್ಲೆಲ್ಲ ಒಂದಷ್ಟು ಖರಾಬ್ ಜಮೀನಿದೆ, ಇನ್ನೊಂದಿದೆ.
ಗೊತ್ತಾಯ್ತು, ಮೊದಲೇ ಇಂಟಿಮೇಷನ್ ಮಾಡ್ಬೇಕಲ್ಲ ಸರ್.
ಅಲ್ಲ, ನಾವು ಇಲ್ಲಿ ಊಟ ಮಾಡೋಣ, ಜಾಗದ ಹತ್ರ ಹೋಗಂತ ಬಂದಿದೀವಿ.
ಈಗ ಮೊದಲು ನಮಗೆ ಇಂಟಿಮೇಷನ್ ಮಾಡ್ಬೇಕಿತ್ತು, ನನ್ನ ಲಿಮಿಟ್ಸ್ಗೆ ನೀವು ಹಿಂಗ್ ಬರ್ತಾ ಇದ್ದೀರಾ ಅಂತ.
ಊಟ ಮಾಡ್ಕೊಂಡು ಹೋಗ್ತೀವಿ. ಏನಂತ ಅಲ್ಲ, ನಾವು ಎಲ್ಲ ಪೊಲೀಸ್ ಎಲ್ಲ ಬೆಳಗ್ಗೆಯಿಂದ ಇದಾರಲ್ವಾ?
ಕರೆಕ್ಟ್, ಪೊಲೀಸವರು ಅದು ಬೇಗೂರು ಲಿಮಿಟ್ಸ್ ಬೇರೆ.
ಇದ್ಯಾವ್ದು ಪರವಾಗಿ ನಾವೇನ್ ಗಲಾಟೆಗೆ ಬಂದಿಲ್ಲ, ಯಾವ ಪ್ರತಿಭಟನೆಗೆ ಬಂದಿಲ್ಲ, ಧರಣಿಗೆ ಬಂದಿಲ್ಲ.
ಈಗ ನಿಮಗೆ ಇದು ನಾವು ಹುಳಿಮಾವು ಲಿಮಿಟ್ಸ್ ಇದೆ. ಆಯ್ತು
ಜಾಗ ನೋಡ್ಕೊಂಡು ಆ ಜಾಗದ ಏನ್ ಪರಿಶೀಲನೆ ಮಾಡ್ಕೊಂಡು ಊಟ ಮಾಡ್ಕೊಂಡು ಹೋಗ್ತೀವಿ ಅಷ್ಟೇ.
ಆಯ್ತು, ದಯಮಾಡಿ ಯಾರಿಗೂ ತೊಂದರೆ ಮಾಡಬೇಡಿ.
ಎಲ್ಲಿ ಅಲ್ಲಿ ಮಾಡ್ತಾ ಇದೀವಿ? ಅವರೇ ಪೊಲೀಸ್ ಇದಾರಲ್ಲ, ಮಹೇಶ್ ಎಲ್ಲ. ನೀವೇನೋ ಮಾತಾಡಂಗಿದ್ರೆ ಆಮೇಲೆ ಮಾತಾಡ. ಕೂತ್ಕೊಳ್ಳೋಣ, ಊಟ ಮಾಡೋಣ, ಕೂತ್ಕೊಳ್ಳಪ್ಪ, ಕೂತ್ಕೊಳ್ಳೋಣ, ಊಟ ಮಾಡೋಣ.
ಮಾಡೋಣ, ನಾನು ಊಟ ನಾನು ಮಾಡ್ತೀನಿ.
ಏಯ್ ತಂದ್ರಯ್ಯ, ಊಟ ಥೋತೇರಿಕೆ.
ನೀರು ನೀರು ನೀರಿಲ್ಲ ರೀ.
ನೀರ್ ಬೇಕು, ನೀರ್.
ನನ್ನ ಒಂದೇ ಮಾತು ಸರ್, ನನ್ನ ಪ್ರೈವೇಟ್ ಪ್ರಾಪರ್ಟಿಯಲ್ಲಿ ಹೋದ್ಸಲ ಬಂದು ಇವರು ಮಾಡಿದ್ರು, ಓಕೆ ಏನೋ ಅಂತ ನಾನು ಸುಮ್ಮನೆ ಇದ್ಬಿಟ್ಟೆ. ಈ ಸಲ ಬಂದು ಇವ್ರು ಮಾಡ್ತಿದ್ದಾರೆ. ಪ್ರತಿ ಟೈಮ್ ಹಿಂಗೆ ಮಾಡಿದ್ರೆ ನಾನು ಏನ್ ಸರ್ ಮಾಡ್ಬೇಕು? ಲಾ ಆರ್ಡರ್ ನೀವಿದ್ದೀರಾ, ನಾನು ಬೆಳಗ್ಗೆನೇ ಬಂದು ಕಂಪ್ಲೇಂಟ್ ಕೊಟ್ಟಿದ್ದೀನಿ, ನಾನೆಲ್ಲ ಮಾಡಿದ್ದೀನಿ. ಆದ್ರೂ ಇವ್ರು ಬಂದು ಸರ್ ಇದು ಪ್ರಾಪರ್ಟಿ ನಮ್ಮ ತಂದೆ ಹೆಸರಲ್ಲಿ ಐತೆ, ಹೌದಾ?
ಹೌದಪ್ಪ, ಯಾವ್ದೋ ನಿಮ್ಮ ಅಪ್ಪನ ಹೆಸರು ಒಂದು ಹೆಸರಿದೆ, ರವಿಚಂದ್ರ ಅಂತ ಇನ್ಯಾರ್ಯಾರ ಹೆಸರಿದೆ ನೋಡಿದೆ.
ಮತ್ತೆ ಯಾವ್ದು?
ಇಲ್ಲಿ ಹಲವಾರು ನಾಲ್ಕೈದು ಜನರದ ಆಸ್ತಿ ಇದೆ.
ಓಕೆ, ರವಿಚಂದ್ರ ಪ್ರಾಪರ್ಟಿಗೆ ನೀವ್ ಯಾಕೆ ಸರ್ ಹೋಗ್ತೀರಾ?
ಇದ್ಯಾರ್ದು? ಏ ನಾನ್ ಇಷ್ಟನಪ್ಪ, ನೀನ್ ಯಾಕೆ ಬಂತು?
ಇವ್ರ ಇಷ್ಟ ಅಂತ ಟ್ರೆಸ್ಪಾಸ್ ಮಾಡ್ಬಿಟ್ಟು ಹೋಗಿ ಗುಂಪುಗಳೇ ಮಾಡ್ಕೊಂಡು ಗಲಾಟೆ ಮಾಡಕ್ ಇವ್ರು ಅಧಿಕಾರ ಅಂತ ಸರ್.
ಏ ನಾವ್ ಯಾರಾದ್ರೂ ಮಾಡ್ತೀವಿ, ನಿಂದೇನಯ್ಯ? ಅಯ್ಯಯ್ಯ, ಏ ಸರ್, ಅವ್ರು ಊಟ ಮಾಡ್ತಾರಂತೆ ಕುಮಾರಸ್ವಾಮಿ ಬಿಡಿ.
ಬಂಧುಗಳೇ, ಇದು ಬೆಂಗಳೂರಿನ ಬೇಗೂರಲ್ಲಿ ಇರುವಂತಹ ಶ್ರೀ ಪುರಾತನ ದೇವಸ್ಥಾನ, ಐತಿಹಾಸಿಕ ದೇವಸ್ಥಾನ ನಾಗೇಶ್ವರ ದೇವಸ್ಥಾನಕ್ಕೆ ಸೇರಿದಂತಹ ಒಂದಷ್ಟು ಜಾಗ, ನೂರಾರು ಎಕರೆ ಜಾಗವನ್ನ ಇಲ್ಲಿ ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡಿ ಒಂದಷ್ಟು ಜನ ಪ್ರಬಲರು ಅವರು ಅದನ್ನ ದಕ್ಕಿಸ್ಕೊಳ್ಳುವಂತ ಜನರು ಅದನ್ನ ತಮ್ಮ ಹೆಸರಿಗೆ ಮಾಡ್ಕೊಂಡು ಇಲ್ಲೆಲ್ಲ ಗೇಟೆಡ್ ಕಮ್ಯುನಿಟಿ ಅಂತೆ. ಅವ್ರು ಆಕ್ಚುಲಿ ಇವ್ರು ನಮ್ಗೆ ಇಲ್ಲಿ ಪ್ರಶ್ನೆ ಮಾಡ್ತಾ ಇರೋದು ಒಂದು ಸಣ್ಣ ವಿಚಾರಕ್ಕೆ, ನೀವು ಇದು ಗೇಟೆಡ್ ಕಮ್ಯುನಿಟಿ ಒಳಗಡೆ ಬಂದ್ಬಿಟ್ರಿ, ಗೇಟೆಡ್ ಕಮ್ಯುನಿಟಿ ಒಳಗಡೆ ಎಂಟ್ರಿ ಕೊಟ್ಬಿಟ್ರಿ ಅಂತ ಅವ್ರು ಹೇಳ್ತಾ ಟ್ರೆಸ್ ಪಾಸ್ ಅಂತ ಹೇಳ್ತಾ ಇದ್ದಾರೆ.
ಮಾಡಿ ಮಾಡಿ ಸರ್.
ಸೊ ಇಲ್ಲಿ ಏನು ಗೇಟೆಡ್ ಕಮ್ಯುನಿಟಿ ಅನ್ನೋ ಕಾನ್ಸೆಪ್ಟ್ ಏನಿದೆ, ಮತ್ತೆ ಯಾರು ಬೇಕಾದ್ರೂ ಗೇಟೆಡ್ ಹಾಕೊಂಡು ಅವ್ರ ಸಾಮ್ರಾಜ್ಯ ಕಟ್ಕೋಬಹುದು ಅಂತ ಏನಾದ್ರು ಸರ್ಕಾರದಲ್ಲಿ ಅಥವಾ ಕಾನೂನಲ್ಲಿ ವ್ಯವಸ್ಥೆ ಇದೆಯಾ? ಇಡೀ ಬೆಂಗಳೂರನ್ನೆಲ್ಲ ಎಲ್ಲಾರು ಈ ತರ ಗೇಟೆಡ್ ಕಮ್ಯುನಿಟಿ ಅಂತ ಮಾಡ್ಕೊಂಡು ಅವ್ರ ಗೇಟ್ ಹಾಕೊಂಡು ಹೊರಗಡೆ ಅವರು ಇಷ್ಟ ಬಂದಂಗೆ ಇರ್ಬೋದು ಅನ್ನೋ ತರ ಆದ್ರೆ ಇಲ್ಲೊಂದು ಸರ್ಕಾರ ಆಗ್ಬೇಕು, ಕಮ್ಯುನಿಟಿ ಆಗ್ಬೇಕು, ಸಮುದಾಯ ಆಗ್ಬೇಕು, ಆಡಳಿತ ಏನ್ ಅಡ್ಮಿನಿಸ್ಟ್ರೇಷನ್ ಆಗ್ಬೇಕು, ಇವೆಲ್ಲವೂ ಪ್ರಶ್ನೆ ಬರುತ್ತೆ.
ಅದಕ್ಕೆ ನಾವು ಅರ್ಜಿ ಎಲ್ಲ
ಈ ಸಂದರ್ಭದಲ್ಲಿ ನಾವು ಇಲ್ಲಿ ರಸ್ತೆ ಒಳಗಡೆ ಬಂದಿರೋದೇ ಟ್ರೆಸ್ ಪಾಸ್ ಅಂತ ಹೇಳಿ ಇವ್ರು ನಮ್ಮ ಮೇಲೆ ಮುಗಿ ಬಿತ್ಕೊಂಡು ಇಲ್ಲಿ ನಮ್ದು ಜಾಗ ಅಂತ ಹೇಳಿ ನಮಗೆ ನೋಡಿ ಆ ಖಾಲಿ ಸೈಟ್ ಅಲ್ಲಿ ಕುತ್ಕೊಳಕ್ ಬಿಟ್ಟಿಲ್ಲ. ಒತ್ತುವರಿ ಮಾಡ್ಕೊಂಡು ದೇವಸ್ಥಾನದ ಜಾಗನ ಒತ್ತುವರಿ ಮಾಡ್ಕೊಂಡು ತಿನ್ಕೊಂಡು ಲೂಟಿ ಮಾಡ್ಕೊಂಡು ಹಿಂಗೆಲ್ಲ ಮಾಡ್ಕೊಂಡು ಬಿಲ್ಡಿಂಗ್ ಕಟ್ಕೊಂಡು ಇಲ್ಲಿ ಅದನ್ನೆಲ್ಲ ಜನರಿಗೆಲ್ಲ ಮಾರ್ಕೊಂಡು ಇದೆಲ್ಲ ಆಗಿರೋ ಸಂದರ್ಭದಲ್ಲಿ ನಮ್ಗೆ ಕುತ್ಕೊಳ್ಳೋಕ್ ಜಾಗ ಬಿಡ್ತಾ ಇಲ್ಲ. ಇಲ್ಲಿ ರಸ್ತೆ ಒಳಗಡೆ ಕುತ್ಕೊಳ್ಳಿ ಅಂತ ಹೇಳಿದ್ದಾರೆ. ನಾವಿಲ್ಲಿ ರಸ್ತೆ ಒಳಗಡೆ ಕುತ್ಕೊಂಡಿದೀವಿ. ರಸ್ತೆ ಒಳಗಡೆ ಕುತ್ಕೊಂಡೇನೆ ನಾವು ಊಟ ಮಾಡ್ತಾ ಇದೀವಿ. ಆದ್ರೆ ಎಂತ ದುಸ್ಥಿತಿ ಬಂದಿದೆ ನೋಡಿ.
ಅರೆ ಸ್ವಾಮಿ,
ಸರ್ಕಾರಿ ಜಾಗಗಳನ್ನ, ದೇವ್ರ ಜಾಗಗಳನ್ನ ಕಳ್ಳರು, ಬಲಾಢ್ಯರು, ಬಲಿಷ್ಠರು ಒತ್ತುವರಿ ಮಾಡ್ಕೊಂಡು ಇವತ್ತು ನಾವು ಈ ತರ ಬೀದಿಯಲ್ಲಿ ಕುತ್ಕೊಳ್ಳುವಂತ ವ್ಯವಸ್ಥೆ ಬಂದಿದೆ. ಅಕ್ಷರಶಃ ಮುಂದಕ್ಕೆ ನಾವು ಇಂಥ ಕಳ್ಳರನ್ನ, ಭೂಗಳ್ಳರನ್ನ, ಕದೀಮರನ್ನ ಅವ್ರ ಇಷ್ಟ ಬಂದಂಗೆ ಕಳ್ತನ ಮಾಡೋದಕ್ಕೆ, ಲೂಟಿ ಮಾಡೋದಕ್ಕೆ ಬಿಟ್ರೆ ಜನ ಈ ರೀತಿಯಾಗಿ ಅಕ್ಷರಶಃ ಬೀದಿಗೆ ಬರ್ಬೇಕು. ಸಾಮಾನ್ಯ ಜನರು ಅಕ್ಷರಶಃ ಈ ರೀತಿಯಾಗಿ ರೋಡಲ್ಲಿರ್ಬೇಕು. ಎಲ್ಲಿಂದ ದುಡಿತಾರೆ ಇವರು? ನೂರಾರು ಎಕರೆ, ಸಾವಿರಾರು ಎಕರೆನ ಏನ್ ವ್ಯಾಪಾರ ಮಾಡ್ತಾ ಇದಾರೆ, ಏನ್ ಬಿಸ್ನೆಸ್ ಮಾಡ್ತಾ ಇದಾರೆ? ನಮಗೂ ಸ್ವಲ್ಪ ಹೇಳ್ಕೊಡ್ಲಿ ಇವರು. ಸಾಮಾನ್ಯ ಜನರಿಗೆ ಹೇಳ್ಕೊಡ್ಲಿ, ನನ್ಗಂತೂ ಏನ್ ಬೇಡ, ನನ್ಗೇನ್ ಆಸೆ ಇಲ್ಲ. ಸಾಮಾನ್ಯ ಜನರಿಗಾದ್ರೂ ಹೇಳ್ಕೊಳ್ಳಿ, ದುಡ್ಡು ಹೆಂಗ್ ಬರುತ್ತೆ ಇಷ್ಟೊಂದು ನೂರಾರು ಕೋಟಿಯ ಕನ್ಸ್ಟ್ರಕ್ಷನ್, ಡೆವಲಪ್ಮೆಂಟ್, ಬಿಲ್ಡಿಂಗು ಇವೆಲ್ಲಾನು ಹೆಂಗ್ ಮಾಡ್ತಾರೆ ಅಂತ. ಇಲ್ಲಿ ಇನ್ನೂನು ಇದು ಸರ್ಕಾರಿ ಹೋಟೆಲ್ ಇದೆ, ಜಮೀನು ಸರ್ಕಾರಿ ದೇವಸ್ಥಾನದ ಜಾಗ ಅಂತ ಆಗಿದೆ. ದೇವಸ್ಥಾನದ ಜಾಗ ಇನ್ನಾನು ಇವ್ರ ಜಾಗ ಅಂತ ಇನ್ನಾನು ಪ್ರೂವ್ ಆಗ್ಬೇಕಾಗಿದೆ. ಇಲ್ಲಿ ನಾವು ನೋಡಕ್ಕೂ ಬರಬಾರ್ದು, ಇದನ್ನ ಕಣ್ಣಿಂದನೂ ನೋಡಬಾರ್ದು, ನೀವು ಅದನ್ನ ಪರಿವೀಕ್ಷಣೆನೂ ಮಾಡಬಾರ್ದು, ಇನ್ನೊಂದು ಮಾಡಬಾರ್ದು ಅಂತ ಅಂದ್ರೆ ಯಾವ ತರದ?
ಇದು ಸರ್ಕಾರಿ ಜಮೀನು, ಬಿ ಖರಾಬು ಬಂಡೆ.
ಹಾ
ಬಂಡೆಗೆ ಗೇಟ್ ಹಾಕೋದಕ್ಕೆ ಇವ್ರಿಗೆ ಯಾರು ಅಧಿಕಾರ ಕೊಟ್ಟಿದ್ದು?
ನೋಡಿ ಗೇಟು
ಈ ಬಂಡೆಗೆ ಹೆಂಗ್ ಗೇಟ್ ಹಾಕಿದ್ರಿ ನೀವು?
ಇಲ್ಲಿ ಮಾತಾಡಿ.
ನಿಮ್ಮ ಹೆಸರಿಗಿರೋದು 4 ಎಕರೆ ಇರೋಣ, ಅದನ್ನು ಫೈಟ್ ಮಾಡ್ತೀವಿ. ಆದ್ರೆ ಉಳಿದಿದ್ದು 2.25 ಎಕರೆ ಬಂಡೆ ದೇವಸ್ಥಾನದ್ದು ಹೆಂಗೆ ಹಾಕಿದ್ರು? ಈಗ ನಾವು ನುಗ್ಗಿದ್ರೆ ಈ ಗೇಟ್ ನೆಲ್ಲ ತೆಗಿತೀವಿ, ಆದ್ರೆ ಕಾಯ್ತಾ ಇದೀವಿ ಅಷ್ಟೇ ಸಮಯಕ್ಕೆ.
ಭೀಕರಾವ್ ಯಾರು ಬಳಸಂಗೆ ಇಲ್ಲ, ಅದನ್ನ
ಬಳಸಂಗೆ ಇಲ್ಲ. ಆ ಕಡೆ ಇನ್ನೊಂದಿದೆ 12 ಸರ್ವೆ ನಂಬರ್ 12, ಅದು ಪೂರ್ತಿ ಬಂಡೆನೆ.
ಕಲ್ಲೆಲ್ಲಿದೆ ಆ ಟೈಮಲ್ಲಿ ಬ್ರಿಟಿಷ್ ಅವ್ರು ಹೇಳ್ಬಿಟ್ಟಿದ್ದಾರೆ, ಕಲ್ಲೆಲ್ಲಿದೆ
ಅದನ್ನು ಡೆವಲಪ್ ಮಾಡಕ್ಕೆ ಇನ್ನೊಬ್ಬ ಡೆವಲಪರ್ ಬಿತ್ತನೆ ಮಾಡಿದ್ದಾನೆ.
ಬೇರ್ಗಲ್ಲ ಬಂಡೆ ಬಂಡೆ.
ಈ ರೀತಿ
ಗೌರ್ಮೆಂಟ್ ಜಾಗ ಅಂತ ಕಲ್ಲು ಜಾಗ ಬ್ರಿಟಿಷ್ ಅವರು ಬರ್ಕೊಟ್ಟಿದ್ದಾರೆ.
ಹೌದು. ಆಮೇಲೆ ಈ ಜಮೀನು ಯಾರ ಹೆಸರಿಗಿದೆ? ಸಮೀವುಲ್ಲಾ ಅನ್ನುವಂಥವ್ರು ಇಲ್ಲೇ ಲೇಔಟ್ ಮಾಡಿದ್ದಾರೆ.
ಏ ರಘುಪತಿ, 4 ಜನ ಓನರ್ಸ್, ಸಮೀವುಲ್ಲಾ, ರವಿಚಂದ್ರ, ಸಣ್ಣ ರಾಜಶೇಖರ ರೆಡ್ಡಿ, ಹಲವಾರು ಜನ ಇದ್ದಾರೆ. ಯಾರು ಇದ್ದಾರೆ ಅದು ಇರ್ಲಿ, ನಮ್ಗೆ ಅದು ಸಂಬಂಧ ಇಲ್ಲ.
ಅಲ್ಲ, ಇಲ್ಲಿ 13 15
ಕೇಳಿಸ್ಕೊಳ್ರಿ. ವಿಚಾರ ಇರೋದು ಸಮೀವುಲ್ಲಾ ಬಗ್ಗೆ ಅಲ್ಲ.
ಅಲ್ಲ, ವಿಚಾರ ಅವ್ರ ಬಗ್ಗೆ ಅಲ್ಲ.
ನಮ್ ಗೌರ್ಮೆಂಟ್ ಆಫೀಸರ್ಗಳು ಅವ್ರನ್ನ
ಆದ್ರೆ ನಮ್ಮನ್ನ ರೋಡಲ್ಲಿ ಕೂರ್ಸಿದ್ರಲ್ಲ,
ಏನೋ ಪಾಪ ಅವ್ನ್ ದಡ್ಡ, ಅದಕ್ಕೆ ಅವನು ಅಯೋಗ್ಯ ಅಂದಿದ್ದು.
ಅದಕ್ಕೆ
ಅಯೋಗ್ಯ ಅಂದ್ರೆ ಏನು, ನಾಲಾಯಕ ಅಂದ್ರೆ ಏನು ಒಂದೇ, ಅವ್ನ್ಗೆ ಅರ್ಥ ಆಗಿಲ್ಲ.
ಹೌದು, ಅರ್ಥ ಆಗಿಲ್ಲ.
ಗೌರ್ಮೆಂಟ್ ಪ್ರಾಪರ್ಟಿ ಲೇಔಟ್ ಮಾಡಿ ಡೆವಲಪ್ ಮಾಡಿದ್ಮೇಲೆ ಅದು ರಸ್ತೆ ಎಲ್ಲ ನಿಲ್ಲುತ್ತೆ.
ರೋಡ್ ಎಲ್ಲ ರಸ್ತೆ ಎಲ್ಲ ಲೋಕಲ್.
ಆಮೇಲೆ ಅದಕ್ಕೆ ಯಾರು ಗೇಟೆಡ್ ಕಮ್ಯುನಿಟಿ ಅಂತ ನಮ್ಮಲ್ಲಿ ಇಲ್ಲ. ಪೊಲೀಸ್ ಗೊತ್ತವ್ರು, BMTF ಇದಾಗಿದ್ರಂತಲ್ಲ ಇನ್ಸ್ಪೆಕ್ಟರ್ ಯಾರು ಸರ್ BMTF ಸರ್ಕಾರ ಲೇಔಟ್ ಆದ್ಮೇಲೆ ಈ ರಸ್ತೆಗಳನ್ನೋದು BBMPಗೂ ಸ್ಥಳೀಯ ಪ್ರಾಧಿಕಾರಕ್ಕೂ ಹ್ಯಾಂಡ್ ಓವರ್ ಆಗುತ್ತೆ ತಾನೆ. ಪ್ರೈವೇಟ್ ಪ್ರಾಪರ್ಟಿ ಬರುತ್ತೆ ಸರ್? ಬರಲ್ಲ. ಅಷ್ಟೇ. ನಾವು ಅದೇನೋ ಪಾಪ ಅಲ್ಲಿ ಕೂತಿದ್ವಿ, ಅದ್ ನಮ್ ಲ್ಯಾಂಡ್ ಅಂದ್ರು ನಾವಿಲ್ಲಿ ಬಂದ್ ಕೂತಿದೀವಿ ಅಷ್ಟೇ, ಊಟ ಮಾಡ್ಕೊಂಡು ಹೋಗ್ತೀವಿ. ಆದ್ರೆ ಅವ್ರಿಗೆ ಸ್ವಲ್ಪ ಕಾನೂನು ತಿಳಿವಿಲ್ಲ, ದಬ್ಬಾಳಿಕೆ ಮಾಡ್ಕೊಂಡು ದೌರ್ಜನ್ಯ ಮಾಡ್ಕೊಂಡು ಬಂದ್ಬಿಟ್ಟಿದ್ದಾರೆ. ಏನಪ್ಪ ನಿನ್ ಹೆಸರು ಅಂದ್ರೆ ಹೆಸರೇ ಹೇಳ್ತಾ ಇಲ್ಲ. ಹೆಸರು ಹೇಳ್ತಾನೆ ನನ್ನ ಜೊತೆ ಮಾತಾಡ್ಬೇಡ ಅಂದೆ. ಅವಾಗ ಎಗರಾಡ್ಕೊಂಡು ಬಂದು ಎಲ್ಲ ಸ್ವಲ್ಪ ತಳ್ಳಪಲಾಟ ಆಯ್ತು ಅಷ್ಟೇ, ಇನ್ನೇನು ಆಗಿಲ್ಲ. ಆಮೇಲೆ ಕೊನೆಗೆ ನನ್ ಸುನಾಮಿನ ಏನಪ್ಪ ಹೆಸರು?
ಸುನಾಮಿಯ ಅವನ
ಸುನಾಮಿ ಅಂತ ಆಮೇಲೆ ಅಂದಿದ್ದು. ಆ ಸುಳ್ಳು ನಾ ಹೇಳಿದ್ದೆ, ಆಗ್ಲೇ ಹೇಳಿದ್ದೆ ಅಂತ ವಿಡಿಯೋ ಅಂತೆಲ್ಲ. ಇವೆಲ್ಲ ಸುಳ್ಳು, ಆರಾಮ್ ಕೆಲಸ. ಸುಳ್ಳು ಹೇಳೋದು ಆರಾಮು ಮುಸ್ಲಿಂ ಅಲ್ಲಿ, ಅಲ್ವೇನ್ರಪ್ಪ? ಇಲ್ವೇನ್ರ? ಸುಳ್ಳು ಹೇಳೋದು, ಕಳ್ತನ ಮಾಡೋದು, ವ್ಯಭಿಚಾರ ಮಾಡೋದು, ಇವೆಲ್ಲ ಆರಾಮ್ ಕೆಲಸ ತಾನೆ. ಇವೆಲ್ಲ ಮಾಡ್ಬೇಡ್ರಿ. ನೇರವಾಗಿ ನಮ್ ತರ ಹೇಳಿ. ಅವರಪ್ಪ ನನಗೆ ಗೊತ್ತು ಚೆನ್ನಾಗಿ. ಅವ್ರ ಮನೆಗೆಲ್ಲ ಹೋಗಿ ನಾನು ನಮ್ಮ ಮನೆಯವ್ರು ಇಬ್ರು ಪ್ರಚಾರಕ್ಕೆ ಹೋದಾಗ ಕಾಫಿ ಟೀ ಎಲ್ಲ ಕುಡಿದು ಬಂದಿದ್ದೀವಿ. ಬಂದಿದ್ರೆ ಪಕ್ಕದಲ್ಲಿ ಕೂತ್ಕೊಂಡು, ಇಲ್ಲೇ ಬಾರಪ್ಪ, ಈಗಲೂ ಜೊತೆ ಕೂತ್ಕೊಂಡು ಊಟ ಮಾಡೋಣ ಅಂತ ಹೇಳಿದೆ. ಅವೆಲ್ಲ ಇವ್ರ ಜೊತೆ ಎಲ್ಲ ನಮ್ಗಿರೋದು. ಇವ್ರು ಯಾರು, ಇವ್ರು ಭೂಗಳ್ತನ ಮಾಡಿದ್ರು ಬಿಟ್ಟಿದ್ರು ರಘುಪತಿ, ನಮ್ಗೆ ಸಂಬಂಧ ಇಲ್ಲ. ಸರ್ಕಾರಿ ಅಧಿಕಾರಿಗಳು ನಾವು ಕೊಟ್ಟಿದ್ದೀವಿ ಸ್ಥಳ. ಬೇಕಾದ್ರೆ ಅಲ್ಲಿಂದ ನಾವು ಅವ್ರು ಕರ್ಕೊಂಡ್ ಬಂದ್ರು, ಊಟ ಇಲ್ಲಿದೆ ಅಂತ ಇಲ್ಲಿ ಬಂದ್ವಿ. ನಮ್ಗೆ ಇಲ್ಲಿ ನನ್ಗಂತೂ ದೇವರಾಣೆ ಇಲ್ಲಿ ಬರೋಂತ ಇವತ್ತು ಆ ಕಲ್ಪನೆ ಇರ್ಲಿಲ್ಲ. ಊಟಕ್ಕೆ ಆಮೇಲೆ ಬರ್ತಾ ಬರ್ತಾ ಊಟನೂ ಅಲ್ಲೇ ಇದೆ ಅಂತ ಇದೀವಿ. ಜಾಗನೂ ನೋಡ್ದಂಗಾಯ್ತು, ಬೇಕಾದ್ರೆ ಅಷ್ಟು ಹೇಳಾಯ್ತು, ಇನ್ನೇನಿಲ್ಲ. ನೀವು ಸುಮ್ಮನೆ ಇಶ್ಯೂ ಮಾಡ್ಕೋಬೇಡಿ. ನಾ ಯಾರ್ದು ಖಾಸಗಿ ಆಸ್ತಿ ಟ್ರೆಸ್ ಪಾಸ್ ಮಾಡಕ್ಕೂ ಬಂದಿಲ್ಲ, ಯಾವ್ದೇ ಖಾಸಗಿ ಆಸ್ತಿಗೂ ನಾಶ ಮಾಡಕ್ ಬಂದಿಲ್ಲ.
ಯಾವುದೇ ಲೋಕಲ್ ಅಥಾರಿಟಿ, ಲೋಕಲ್ ಇಂದ ನಾವು ಏನು ರೋಡ್ ಅಭಿವೃದ್ಧಿ ಮಾಡಿರ್ತಾರೆ.
ಏ ಸಂದೀಪ್ ಅವರು ಏನ್ ಸರ್, ಏನ್ ಮಂಜುನಾಥ್, ಏನ್ ಸರ್ ನಿಮ್ಮ ಹೆಸರು? ಸರಿ, ಕೃಷ್ಣಕುಮಾರ್ ಅವರು BMTF ಅಲ್ಲಿ ಇನ್ಸ್ಪೆಕ್ಟರ್ ಆಗಿದ್ದವರಪ್ಪ. ಅವರು ಇದೇ ಯಾವ್ದು ಸರ್, ಬೇಗೂರು ಹೋಬಳಿ, ಬೇಗೂರು ಸರ್ಕಲ್ ಇನ್ಸ್ಪೆಕ್ಟರ್. ಅವ್ರಿಗೆಲ್ಲ ಗೊತ್ತು, ನೀವೇನು ಹೇಳೋದ್ ಬೇಕಾಗಿಲ್ಲ. ಹಾಗಾಗಿ ಅವರು ಇಲ್ಲಾಂದ್ರೆ ನಮ್ಮನ್ನ ಇಷ್ಟೊತ್ತಿಗೆ ಅವರನ್ನು ಬೇಕಾದ್ರೆ ಅವ್ರು ಕಂಪ್ಲೇಂಟ್ ಕೊಟ್ಟಿದ್ರೆ ಖಾಸಗಿ ಆಸ್ತಿಲಿದ್ದಾರೆ ಅಂತ ಓಡಿಸ್ಬಿಡ್ತಾ ಇದ್ರು. ಹಂಗೆಲ್ಲ ಇಲ್ಲ. ಬಟ್ ನಾವು ಸುಮ್ಮನೆ ಗಮನಕ್ಕೆ ತರೋಣ ಅಂತ ಅಷ್ಟೇ ಹೇಳ್ತಾರೆ. ಊಟ ಆದ್ಮೇಲೆ ನಡೀರಿ ಹೋಗೋಣ, ಟೈಮ್ ಆಯ್ತು, ಇನ್ನೊಂದ್ ಕಡೆ ಹೋಗ್ಬೇಕು ನಾವು.
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, KRS ಪಕ್ಷಕ್ಕೆ, ರವಿ ಕೃಷ್ಣ ರೆಡ್ಡಿ ಅವರಿಗೆ, ಬೇಗೂರು ಪಂಚಲಿಂಗೇಶ್ವರ ದೇವಸ್ಥಾನಕ್ಕೆ.
ಅಣ್ಣ, ಇವತ್ತು ಬಿರಿಯಾನಿ ನಮ್ಮಲ್ಲಿ ಬಿರಿಯಾನಿ ಇಲ್ಲ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.